Welcome to Grace Kitchen. ಇವತ್ತು ನಾನು ಲೇಕ್ Pomfret Fish ಕಬಾಬ್ ಮಾಡ್ತಾ ಇದ್ದೀನಿ. ಈ ಫಿಶ್ ಕಬಾಬ್ ಹೇಗೆ ಮಾಡೋದು ನೋಡೋಣ. ಇದು ಲೇಕ್ Pomfret Fish. ಈ ಫಿಶ್ ಕಬಾಬ್ ಮಾಡೋಣ. ಇದಕ್ಕೆ ಬೇಕಾಗಿರೋ ಮಸಾಲೆನ ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನು ಅಚ್ಚ ಖಾರ ಪುಡಿ ಹಾಕೋತಾ ಇದ್ದೀನಿ. ಅರಿಶಿನ ಪುಡಿ ಸ್ವಲ್ಪ ಹಾಕೋತಾ ಇದ್ದೀನಿ. ಕಬಾಬ್ ಮಸಾಲೆ ಒಂದು ನಾಲ್ಕು ಸ್ಪೂನ್ ಹಾಕೋತಾ ಇದ್ದೀನಿ. ಸಾಲ್ಟು ಸ್ವಲ್ಪ ಹಾಕೋತಾ ಇದ್ದೀನಿ. ಮತ್ತು ಅರ್ಧ ನಿಂಬೆಹಣ್ಣು ಇದಕ್ಕೆ ಹಿಂಡ್ಕೋತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪನೇ ನೀರು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಈಗ ಮಾಡ್ಕೊಂಡಂಥ ಈ ಪೇಸ್ಟ್ನ ಇದಕ್ಕೆ ಫಿಶ್ಶಿಗೆ ಹಚ್ಚುತ್ತೀನಿ. ಎಲ್ಲ ಕಡೆ ಹಚ್ಚಬೇಕು, ಪೂರ್ತಿ ಎರಡೂ ಕಡೆ ಫಿಶ್ಗೆ ಮಸಾಲೆ ಹಚ್ಚಿ. ಈ ಮಸಾಲೆ ಹಚ್ಚಿದ ಮೇಲೆ ಹಾಫ್ ಆನ್ ಅವರು ಇದು ನೆನೆಯಕ್ಕೆ ಬಿಡಬೇಕು ಮಸಾಲೆಯಲ್ಲಿ. ಅವಾಗ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಈ ಫಿಶ್ ಫ್ರೈ ತುಂಬ ಟೇಸ್ಟಾಗಿರುತ್ತೆ. ಹೀಗೆ ಮಸಾಲೆನ ಹೀಗೆ ಹಚ್ಚಿಬಿಟ್ಟು ಒಂದು ಹಾಫ್ ಆನ್ ಅವರು ನೆನೆಯಕ್ಕೆ ಬಿಡಬೇಕು. ಆಮೇಲೆ ಇದನ್ನ ಶಾಲೋ ಫ್ರೈ ಮಾಡೋಣ. ಈಗ ಸ್ಟವ್ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡ್ಕೋತಾ ಇದ್ದೀನಿ. ತವಾ ಕಾದಿದೆ. ಇದಕ್ಕೆ ನಾಲ್ಕು ಸ್ಪೂನ್ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆಗಲಿ. ಈಗ ಮಸಾಲೆ ಹಾಕಿಟ್ಟಂಥ ಫಿಶನ್ನು ಇದಕ್ಕೆ ಒಂದೊಂದೇ ಶಾಲೋ ಫ್ರೈ ಮಾಡೋಣ. ಒಂದು ಸೈಡ್ ಬೆಂದ ಮೇಲೆ ಇನ್ನೊಂದು ಸೈಡು ನಿಧಾನಕ್ಕೆ ತಿರುಗಿಸಾಕೊಳ್ತಾ ಇದ್ದೀನಿ. ಈ ಫಿಶ್ ಹೆಲ್ತಿಗೆ ತುಂಬ ಒಳ್ಳೆಯದು. ಇದರಲ್ಲಿ ಎ ವಿಟಮಿನ್, ಡಿ ವಿಟಮಿನ್ ಮತ್ತೆ ಇದರಲ್ಲಿ ಬಿ ಟ್ವೆಲ್ ವಿಟಮಿನ್ ಇರುತ್ತೆ. ಇದು ಹಾರ್ಟಿಗೆ, ಕಣ್ಣಿಗೆ, ಮತ್ತೆ ಇದರಲ್ಲಿ ಲೋ ಕ್ಯಾಲೋರಿ ಇರುತ್ತೆ. ಸೊ ಇದನ್ನ ಚಿಕ್ಕವರಿಂದ ದೊಡ್ಡವ್ರ ತನಕ ತಿನ್ಬೋದು. ಆದ್ರೆ ಚಿಕ್ಕವ್ರು ತಿನ್ಬೇಕಾದ್ರೆ ಸ್ವಲ್ಪ ಮುಳ್ಳಿರುತ್ತೆ, ಮುಳ್ಳನ್ನ ಬಿಡಿಸಿ ಮಕ್ಕಳಿಗೆ ಕೊಡಬೇಕು. ಈಗ ಫಿಶ್ ಫ್ರೈ ರೆಡಿ ಆಯ್ತು. ಇನ್ನೊಂದು ಪ್ಲೇಟಿಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ.
ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಇದೇ ಥರ ಎಲ್ಲ ಫಿಶ್ನ ಫ್ರೈ ಮಾಡ್ಕೊತೀನಿ. Lake pomfret fish kebab ready ಆಯಿತು. ಈ ಫಿಶ್ ಕಬಾಬ್ ಫ್ರೈ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನೀವು ಒಂದ್ಸಲ ಟ್ರೈ ಮಾಡಿ. Health is wealth.